ಇವತ್ತು ನಮ್ಮ ರಾಜ್ಯದಲ್ಲಿ ಅತ್ಯಂತ ಮಹತ್ವದ ವಿಚಾರ ಅಂದ್ರೆ ಬಡವರ ಏನು ಕೆಲಸದ ಹಕ್ಕು ಕಿತ್ತುಕೊಂಡಿದ್ದಾರೆ ಬಿಜೆಪಿ ಸರ್ಕಾರದವರು ಬಡವರ ಸ್ವಾಭಿಮಾನಕ್ಕೆ ಪೆಟ್ಟು ಹಾಕಿದ್ದಾರೆ ನಮ್ಮ ಸಂವಿಧಾನಿಕವಾಗಿರ್ತಕ್ಕಂತ ಹಕ್ಕೇನು ಇವತ್ತು ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆ್ಯಕ್ಟ್ ಮುಖಾಂತರ ಸಿಕ್ಕಿತ್ತೋ ಅದನ್ನು ಕಸಿದುಕೊಂಡಿರ್ತಕ್ಕಂಥ ಬಿ ಜೆ ಪಿ ಇವತ್ತು ನೈತಿಕವಾಗಿ ಬಡವರ ಸಮೀಪ ಹೋಗುವಂಥ ಆ ಯಾವುದೇ ಹಕ್ಕನ್ನು ಕಳೆದುಕೊಂಡಿದೆ ಬಿ ಜೆ ಪಿಯ ಆ ಒಂದು ಮಹಾತ್ಮ ಗಾಂಧಿಯವರ ಹೆಸರು ಅನ್ನೋದು ಹಾಗೂ ಬಡವರ ಆ ಹಕ್ಕು ಕೂಲಿಯ ಕೆಲಸದ ಹಕ್ಕನ್ನು ಕಿತ್ಕೊಳ್ಬೇಕನ್ನೋದು ಏನಿದೆ ಇದು ಅತ್ಯಂತ ದುರ್ದೈವದ ಒಂದು ಕೆಲಸ ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಹಾಗೂ ಎಚ್ಚರಿಕೆ ಕೊಡ್ತೀನಿ ನೀವು ಬಡವರ ಪರ ಇದ್ರೆ ನೀವು ಕಾರ್ಮಿಕರ ಪರ ಇದ್ರೆ ನೀವು ಕೃಷಿ ಕೆಲಸಗಾರರ ಪರ ಇದ್ರೆ ಸಣ್ಣ ರೈತರ ಪರ ಇದ್ರೆ ತಕ್ಷಣ ನರೇಗಾವನ್ನು ಮತ್ತೆ ಪುನಃಸ್ಥಾಪಿಸಿ ಇಲ್ಲದೇ ಇದ್ರೆ ನೀವು ಬಹುದೊಡ್ಡ ಬೆಲೆಯನ್ನು ತೆತ್ತಬೇಕಾಗ್ತದೆ ಆ ಕಾರಣಕ್ಕನ ಇದು ಜನರಿಗೆ ಸಂದೇಶ ತಲುಪಬೇಕು ಅನ್ನುವಂತ ಉದ್ದೇಶದಿಂದ ನಾವು ವಿಶೇಷ ಅಧಿವೇಶನವನ್ನು ಕರೆಯುವಂಥ ನಿರ್ಣಯವನ್ನು ಮಾಡಿದ್ದೇವೆ ಕೋರ್ಟ್ ಕಟ್ಟೆಯನ್ನು ಹತ್ತೇವೆ ಬಡವರಿಗಾಗಿ ಈ ಹೋರಾಟವನ್ನು ಮಾಡ್ತೀವಿ ಈ ಕೇವಲ ಕೋರ್ಟ್ ಕಟ್ಟೆ ಹತ್ತೋದಲ್ಲ ನ್ಯಾಯಾಲಯಕ್ಕೆ ಹೋಗೋದು ಮಾತ್ರ ಅಲ್ಲ ನಾವು ಜನರ ನ್ಯಾಯಾಲಯಕ್ಕೆ ಪೀಪಲ್ಸ್ ಕೋರ್ಟ್ ಅಂತ ನಾವೇನಂತೀವಿ ಆ ಜನರ ನ್ಯಾಯಾಲಯಕ್ಕೆ ಈ ವಿಷಯವನ್ನ ತೆಗೆದುಕೊಂಡು ಹೋಗ್ತೇವೆ ಕೇಂದ್ರ ಸರ್ಕಾರ ಸಂವಿಧಾನದ ಎಪ್ಪತ್ ಮೂರನೇ ತಿದ್ದುಪಡಿ ಅದ್ರ ಮೂಲಕ ಪಂಚಾಯಿತಿಗಳಿಗೆ ಅಧಿಕಾರ ವಿಕೇಂದ್ರೀಕರಣ ಆಗಿದೆ ಆ ಪಂಚಾಯಿತಿಗಳನ್ನ ಅಶಕ್ತಗೊಳಿಸ್ಬೇಕು ಅವುಗಳ ಕೆಲಸ ನಿಲ್ಲಿಸಬೇಕು ಪಂಚಾಯಿತಿಗಳು ಇಲ್ಲಿವರೆಗೆ ಏನು ನರೇಗಾ ಹಣದ ಮೂಲಕ ತಮ್ಮ ಪಂಚಾಯತಿ ವ್ಯಾಪ್ತಿಯೊಳಗ ಕೆಲಸ ಮಾಡಿಸ್ತಿದ್ರು ಯಾವ ಕೆಲಸ ಮಾಡಬೇಕು ಏನನ್ನೋದನ್ನು ನಿರ್ಣಯಿಸ್ತಿದ್ರು ಆ ಹಕ್ಕನ್ನೇ ಇವತ್ತು ಕಿತ್ಕೊಂಡು ಇವತ್ತು ಈ ಈ ವಿ ಬಿ ಜಿ ರಾಮ್ ಜಿ ಅಂತ ಹೇಳಿ ಕಾನೂನನ್ನು ತಂದಿದ್ದಾರೆ ನಾನು ಇಷ್ಟು ಹೇಳೋದಕ್ಕೆ ಬಯಸ್ತೀನಿ ಇವತ್ತೇನು ವಿ ಬಿ ಜಿ ರಾಮ್ಜಿ ಮುಖಾಂತರ ಪಂಚಾಯಿತಿಗಳಿಗೆ ಇದ್ದಂಥ ಹಕ್ಕನ್ನು ಕಿತ್ಕೊಂಡಿದ್ದಾರೆ ಇಲ್ಲಿವರೆಗೆ ಏನು ಮಾಡ್ತಿದ್ರು ಪಂಚಾಯಿತಿಯವರು ತಮಗೆ ಏನು ಸಣ್ಣ ಕೆಲಸ ಬೇಕು ಅದನ್ನೆಲ್ಲ ಎನ್ ಆರ್ ಜಿ ಮುಖಾಂತರ ಮಾಡಿಸ್ತಿದ್ರು ಅದಕ್ಕೆ ಕಣ ಮಾಡಿಸ್ತಿದ್ರು ಮೈದಾನ ಮಾಡಿಸ್ತಿದ್ರು ಸ್ಮಶಾನವನ್ನು ಅಭಿವೃದ್ಧಿ ಮಾಡ್ತಾ ಇದ್ರು ಅಷ್ಟೇ ಅಲ್ಲ ದನ ದೊಡ್ಡಿ ಕಟ್ಕೋತಿದ್ರು ಕುರಿ ದೊಡ್ಡಿ ಕಟ್ಟ ಕಟ್ಟಿಸ್ತಿದ್ರು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಮಾಡ್ಕೋತಿದ್ರು ಶೌಚಾಲಯ ಮಾಡ್ಕೋತಿದ್ರು ಗೊಡಾವಣ್ಗಳಿಗೆ ಹಣ ಬಳಕೆ ಮಾಡ್ಕೋತಿದ್ರು ಇವೆಲ್ಲ ಏನು ನಮ್ಮ ಗ್ರಾಮೀಣ ಅಭಿವೃದ್ಧಿ ಕೆಲಸಗಳಿದ್ವಲ್ಲ ಈ ಎಲ್ಲ ಕೆಲಸಗಳನ್ನೆಲ್ಲ ಇವತ್ತು ಕಿತ್ಕೊಂಡು ಈ ವಿ ಬಿ ಜಿ ರಾಮ್ ಜಿ ನಿಯಮದ ಮುಖಾಂತರ ಏನ್ ಮಾಡ್ತಾರೆ ಅಂದ್ರೆ ಅವರು ಎಲ್ಲ ಕೂತ್ಕೊಂಡು ಕೆಲಸ ನಿರ್ಣಯ ಮಾಡ್ತಾರಂತೆ ಆ ವಿಕಸಿತ ಭಾರತದ ಯೋಜನೆಗಳೇನದ ಅದರಲ್ಲಿ ಈ ಕಾರ್ಮಿಕರು ಹೋಗಬೇಕು ಅದು ಯಾವ ಗುತ್ತಿಗೆದಾರರಿಗೆ ಇವರು ಹೇಳ್ತಾರೆ ಆ ಕೇಂದ್ರ ಸರ್ಕಾರದ ಏಜೆನ್ಸಿಯವರು ಅವರು ಆ ಗುತ್ತಿಗೆದಾರನ ಹತ್ರ ಹೋಗ್ಬೇಕು ಇಲ್ಲಿವರೆಗೆ ಏನು ಬದುವು ಮಾಡ್ಕೊತಿದ್ವಿ ಇಲ್ಲಿವರೆಗೆ ನಾವೇನು ಒಳಗಟ್ಟಿ ಕಟ್ಕೋತಿದ್ವಿ ಇಲ್ಲಿವರೆಗೆ ನಾವೇನು ಕೃಷಿ ಹೊಂಡ ಕಟ್ಕೋತಿದ್ವಿ ಅವು ಎಲ್ಲವುಗಳನ್ನು ಇವತ್ತ ನಿಲ್ಲಿಸತಕ್ಕಂಥ ವಿ ಬಿ ಜಿ ರಾಮ್ಜಿ ಇದು ನಮ್ಮ ಹಳ್ಳಿ ವಿರೋಧಿ ಕ್ರಮ ಇದು ನಮ್ಮ ಗ್ರಾಮಸ್ಥರ ಕೃಷಿ ಕಾರ್ಮಿಕರ ವಿರೋಧಿ ಕ್ರಮ ಇದು